ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು V P kitchen dairies, ನಾನು ವಿಜಯಲಕ್ಷ್ಮಿ ಬಡ್ಗೆ. ನಾನಿವತ್ತು ನಾಳೆ ಗಣೇಶ ಹಬ್ಬ ಅಲ್ವಾ, ಅದಕ್ಕೆ ಫಸ್ಟ್ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯ ಶುಭಾಶಯ ತಿಳಿಸುತ್ತಾ, ಇವತ್ತು ನಾಳೆ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಎರಡು ರೀತಿ ಅಂದರೆ ಎರಡು ಥರ ಮೋದಕ ಮಾಡ್ತಾ ಇದ್ದೀನಿ. ಅದಕ್ಕೆ ಏನು ಬೇಕು, ಹೇಗೆ ಮಾಡಬೇಕು ಅಂತ ಇವತ್ತು ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ನಾನಿಲ್ಲಿ ಒಂದು ದೊಡ್ಡ ಬೌಲ್ ತೊಗೊಂಡಿದ್ದೀನಿ. ಮೈದಾ, ಅದಕ್ಕೆ ಮೋದಕಕ್ಕೆ ಫಸ್ಟ್ ಏನು ಬೇಕು ಅಂತ ಹೇಳ್ತೀನಿ. ಮೈದಾ ಹಿಟ್ಟು, ಬೊಂಬೆ ರವೆ, ಹಾಲು, ಬೆಣ್ಣೆ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಮಿಕ್ಸ್ ಡ್ರೈ ಫ್ರೂಟ್ಸ್ ಇದು. ಇದೊಂದು ಸ್ವಲ್ಪ ಕಾಯಿ ತುರಿ ಮತ್ತು ಏಲಕ್ಕಿ ಲವಂಗ ಪೌಡ್ರ್ ಹಾಕೋತೀನಿ. ಮತ್ತು ಒಂದು ಸ್ವಲ್ಪ ತುಪ್ಪ ತಗೋತೀನಿ ಹಿಟ್ಟು ಕಲಸೋದಕ್ಕೆ. ಇಷ್ಟು ಮಾತ್ರ ಇವಾಗ ತೊಗೊಂಡು ಮಾಡ್ತೀನಿ. ನೋಡಿ, ನಾನು ಇದರಲ್ಲಿ ಮೈದಾ ಹಿಟ್ಟು ತಗೋತೀನಿ. ಇದು ಒಂದು ಮೈದಾ ಹಿಟ್ಟು ತೊಗೊತಾ ಇದ್ದೀನಿ. ಇದು ಜಾಸ್ತಿನೇ ಆಗುತ್ತೆ, ನಾನು ಸ್ವಲ್ಪ ಮಾಡೋದು, ಹಾಗಾಗಿ ನಾನು ಮತ್ತೆ ಹಿಟ್ಟು ತೆಗಿತೀನಿ ಆಮೇಲೆ ಇನ್ನು ಒಂದು ಮೋದ್ ಮೋದಕ ಮಾಡೋದಕ್ಕೆ. ಅದು ದೊಡ್ಡದ್ರಲ್ಲಿ ಒಂದು ತೊಗೊಂಡಿದ್ದೀನಿ, ಚಿಕ್ಕದ್ರಲ್ಲಿ ಫುಲ್ ಒಂದು ತೊಗೊಂಡಿದ್ದೀನಿ. ಅಂದರೆ ಇದರಲ್ಲಿ ಫುಲ್ ಒಂದು ಅಂದರೆ ಇದರಲ್ಲಿ ಇದರಲ್ಲಿನೇ ಅರ್ಧ ಲೆಕ್ಕ, ಇದು ಇದು ಒಂದು, ಇದು ಅರ್ಧ, ಈ ಥರ ಲೆಕ್ಕ ಇದು ಹಾಕ್ಕೊತಾ ಇದ್ದೀನಿ. ನೋಡಿ, ನಾನು ಇದನ್ನು ಕೂಡ ಒಂದು ಸ್ವಲ್ಪ ತುಪ್ಪ ತಗೊಂಡಿದ್ದೀನಿ, ಕರಗಿಸಿ ತಗೋಬೇಕಿತ್ತು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಫಸ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಚಿಟಿಕೆ ಉಪ್ಪು ಹಾಕ್ಕೋಬೇಕು. ಒಂದು ಚಿಟಿಕೆ ಅಷ್ಟು, ತುಂಬಾ ಕಮ್ಮಿ, ಒಂದು ಚಿಟಿಕೆ ಅಷ್ಟು ಉಪ್ಪು. ಇದಕ್ಕೆ ನಾನು ಒಂದು ಸ್ವಲ್ಪ ಏಲಕ್ಕಿ ಲವಂಗ ಪೌಡ್ರ್ ಹಾಕ್ಕೊತೀನಿ, ಆಮೇಲೂ ಹಾಕ್ಕೊತೀನಿ. ಇವಾಗ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕಿ ನಾನು ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೀವು ಬೇಕಿದ್ದರೆ ಒಂದು ಚಿಟಿಕೆ ಅಡುಗೆ ಸೋಡಾ ಕೂಡ ಹಾಕ್ಕೋಬೋದು, ಆದರೆ ನಾನು ಹಾಕ್ಕೊತಾ ಇಲ್ಲ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಕಲಸೋಣ. ನೀರು ಹಾಕಿನೂ ಕಲಿಸ್ಬೋದು, ಹಾಲು ಹಾಕಿನೂ ಕಲಿಸ್ಬೋದು, ಒಂದು ಸ್ವಲ್ಪ ನೀರು ಸ್ವಲ್ಪ ಹಾಲು ಹಾಕಿನೂ ಕಲಿಸ್ಬೋದು. ಯಾಕೆಂದರೆ ನಾನು ಸ್ವಲ್ಪ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ನಾನು ಹಾಲೇ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಚಪಾತಿ ಹಿಟ್ಟು ಥರ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಒಂದು ಹತ್ತು ನಿಮಿಷ ನೆನಿಬೇಕಿದು. ಅದು ನೆನೆಯೋಷ್ಟರಲ್ಲಿ ಸ್ವಲ್ಪ ಮುಚ್ಚಿಟ್ಬಿಡೋಣ. ನಾವು ಅಷ್ಟೊತ್ತಿಗೆ ಬೇರೆನ ತಯಾರು ಮಾಡ್ಕೊಳ್ಳೋಣ. ಮೋದಕದ ಒಳಗಡೆ ತುಂಬೋದಕ್ಕೆ ನಾವು ಇವಾಗ ಒಂದು ಬಾಂಬೆ ರವೆಯಿಂದ ಮಾಡೋ ಮೋದಕ ಇದು. ಇದು ಒಂಥರ ನಾನು ಇದನ್ನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ತಗೋತೀನಿ. ಸಿಮ್ ಮಾಡ್ಕೊಂಬಿಡೋಣ ಫಸ್ಟು.
ಹ್ಞೂ ನಾನು ಇದರಿಂದ ಐದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಮಾಡೋರಾದರೆ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಸ್ವಲ್ಪ ಇದು ಚೆನ್ನಾಗಿ ಗಮ್ ಅನ್ನೋ ಥರ ಹುರ್ಕೊಂಬಿಡ್ಬೇಕು. ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಬೆಣ್ಣೆ ಹಾಕ್ಕೊಂಡು ನೀಟಾಗಿ ಗಮ್ ಅನ್ನೋ ಥರ ಹುರ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಹುರಿದಿದೆ, ಗಮ್ ಅಂತ ಇದೆ. ಕಲರ್ ಗೊತ್ತಾಗುತ್ತಲ್ವ, ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಈಗ ನಾನು ಇದನ್ನು ಇಳಿಸ್ಕೋತೀನಿ ಒಲೆಯಿಂದ. ನೋಡಿ, ಹತ್ರದಿಂದ ತೋರಿಸ್ತಿದ್ದೀನಿ, ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ. ವೈಟ್ ಇರೋದೆಲ್ಲ ಫುಲ್ಲು ಬ್ರೌನ್ ಆಗಿದೆ. ನಾವಿನ್ನೂ ಒಂದು ಬೌಲ್ ತಗೊಂಡು ಅದಕ್ಕೆ ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸ್ ಇರೋದು ಡ್ರೈ ಫ್ರೂಟ್ಸ್, ಇದಕ್ಕೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಬೆಲ್ಲ ನಾವಿಲ್ಲೇ ಹೆಂಗೆ ಹಾಕ್ಕೊಂಡು ಕರಿಯೋವಾಗ ಮೆಲ್ಟ್ ಆಗುತ್ತೆ ಅದು. ಇಷ್ಟೇ. ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಲವಂಗ ಪೌಡ್ರು ಹಾಕ್ಕೊಬೇಕು. ಒಂದು ಸ್ವಲ್ಪ ಏಲಕ್ಕಿ ಲವಂಗ ಪೌಡ್ರು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಯಿತು. ಇದರಲ್ಲಿ ನಾನು ಬಾಂಬೆ ರವೆ, ಡ್ರೈ ಫ್ರೂಟ್ಸು, ಕೊಬ್ಬರಿ ಅದು ಹಾಕ್ಕೊಂಡಿದ್ದೀನಿ. ಹಾಗಾಗಿ ಇದು ಒಂಥರ. ಇನ್ನು ಒಂದರಲ್ಲಿ ನಾನು ಕಡಲೆ ಬೀಜ, ಡ್ರೈ ಫ್ರೂಟ್ಸು ಅದೆಲ್ಲ ಹಾಕಿ ಮತ್ತೆ ಒಂದು ಒಳಗಡೆ ಮುರ್ಕದ ಒಳಗಡೆ ಹಾಕೋದಕ್ಕೆ ಸ್ಟಫಿಂಗ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಮೇಯ್ನು ಒಂದರಲ್ಲಿ ಬಾಂಬೆ ರವೆ ಮೇಯ್ನು, ಇದರಲ್ಲಿ ಕಡಲೆ ಬೀಜ, ಕಾಯಿ ತುರಿ, ಸ್ವಲ್ಪ ಕಾಯಿ ತುರಿನೂ ಇದಕ್ಕೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಏಲಕ್ಕಿ ಲವಂಗ ಅದೆಲ್ಲ ಪೌಡ್ರು ಮಾಡಿರೋದು. ಆಮೇಲೆ ಸ್ವಲ್ಪ ಬೆಲ್ಲ, ಅದು ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಕಮ್ಮಿ ಆದರೂ ನೋಡ್ಕೊಂಡು ನಿಮ್ಗೆ ಎಷ್ಟು ಬೆಲ್ಲ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಮತ್ತು ಎಲ್ಲ ಥರ ಡ್ರೈ ಫ್ರೂಟ್ಸು ನಿಮ್ಗೆ ಯಾವ್ದ್ಯಾವ್ದು ಬೇಕೋ ಅದು ಹಾಕ್ಕೊಳ್ಳಿ, ಸಾಕಿಷ್ಟೇ. ನಾನು ಸ್ವಲ್ಪ ಮಾಡ್ತಾಯಿರೋದ್ರಿಂದ ಜಾಸ್ತಿ ಏನೂ ಹಾಕ್ತಾಯಿಲ್ಲ. ಇದು ಒಂಥರ.
ನೋಡಿ, ಇದೊಂಥರ, ಇದು ಒಂಥರ. ಈ ಥರ ಗಣೇಶಂಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಮೋದಕ ಮಾಡಿ. ಈ ಸತಿ ನೈವೇದ್ಯ ಮಾಡಿ ನೀವು ಮತ್ತೆ ಬರ್ತಾನೆ ಗಣೇಶ, ನನಗೆ ಮೋದಕ ಕೊಡಿ ಅಂತ ಕೇಳೋಕ್ಕೆ. ಆ ಗಣೇಶ ಬರ್ತಾನೋ ಇಲ್ವೋ ಮತ್ತೆ ಮೋದಕ ಕೇಳೋಕ್ಕೆ. ಆದರೆ ನಮ್ಮ ಮನೆಯಲ್ಲಿರೋ ಪುಟ್ ಪುಟ್ ಬಾಲ್ ಗಣೇಶ ಇರ್ತಾರೆ, ಗೌರಿ ಗಣೇಶ, ಅವರಂತೂ ವಾರಕ್ಕೊಂದ್ಸತಿ ಮಾಡಿಕೊಡ್ರಿ, ತುಂಬ ಚೆನ್ನಾಗಿತ್ತು ಅಂತ ಕೇಳ್ತಾರೆ. ಅಷ್ಟೊಂದು ಚೆನ್ನಾಗಾಗುತ್ತೆ ಇದು. ಅದಕ್ಕೆ ಇದನ್ನು ಇವಾಗ ಎರಡು ರೀತಿ ಮಾಡಿಟ್ಟಿದ್ದೀನಿ. ಇವಾಗ ಮತ್ತೆ ಇದನ್ನು ನೆಕ್ಸ್ಟು ಹೇಗೆ ಮಾಡೋದು ಅಂತ ನೋಡೋಣ. ಹಿಟ್ಟು ಎಲ್ಲ ನಾವು ಕಲಸಿ ರೆಡಿ ಮಾಡಿ ಇಟ್ಟಿದ್ವಲ್ಲ, ನೋಡಿ ಈ ಥರ ಆಗಿದೆ. ಇದಕ್ಕೆ ಇನ್ನೂ ಸ್ವಲ್ಪ ಎಣ್ಣೆ ಅಥವಾ ಬೆಣ್ಣೆ, ತುಪ್ಪ ಏನಾದರೂ ಹಾಕಿ ಕಲಿಸ್ಕೋಬೋದು. ಸ್ವಲ್ಪ ಸರಿ ಮಾಡ್ಕೊಳ್ಳೋಣ. ಸ್ವಲ್ಪ ಬಾಂಬೆ ರವೆ ಹಾಕಿರೋದ್ರಿಂದ ಇದು ಸ್ವಲ್ಪ ಅದು ನೆನೆದಿರೋದಕ್ಕೆ ಸ್ವಲ್ಪ ಗಟ್ಟಿಯಾಗಿದೆ ಹಿಟ್ಟು. ಇಷ್ಟೊಂದು ಗಟ್ಟಿ ಬೇಡ ನಮಗೆ. ಇನ್ನೂ ಸ್ವಲ್ಪ ತುಪ್ಪ ಅಥವಾ ಏನಾದರೂ ಹಾಕಿ ಸ್ವಲ್ಪ ಮಿದ್ಕೊಳ್ಳೋಣ ಇದನ್ನು. ನಾನು ಸ್ವಲ್ಪ ಬೆಣ್ಣೆ ಇದೆ, ಬೆಣ್ಣೆನೇ ಹಾಕೋತೀನಿ. ಮಕ್ಕಳೆಲ್ಲ ಖುಷಿ ಪಟ್ಕೊಂಡು ತಿನ್ನಬೇಕು ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಬೆಣ್ಣೆ ಇದೆ, ಬೆಣ್ಣೆನೇ ಹಾಕ್ಕೊತೀನಿ. ಆವಾಗಲೇ ತೊಗೊಂಡಿರೋದು. ಇದನ್ನ ಸರಿಗೆ ಕಲಿಸ್ಕೊಂಬಿಡ್ಬೇಕು. ನೋಡಿ ಇವಾಗ ಕರೆಕ್ಟ್ ಆಯ್ತು ಇದು. ನಮಗೆ ಮೋದಕ ಮಾಡೋದಕ್ಕೆ ಯಾವ ಥರ ಬೇಕೋ ಆ ಥರ ಕರೆಕ್ಟ್ ಆಯಿತು. ಇವಾಗ ನಾನು ಇದರಲ್ಲಿ ಎರಡು ಪಾರ್ಟ್ ಮಾಡ್ತೀನಿ. ಎರಡು ಥರ ಮಾಡ್ತಾಯಿದ್ದೀನಿ ಅಲ್ವಾ, ಅದಕ್ಕೋಸ್ಕರ ಎರಡು ಪಾರ್ಟ್ ಮಾಡಿ ಒಂದಕ್ಕೆ ಒಂದು ಸ್ವಲ್ಪ ಕಲರ್ ಹಾಕ್ಕೊತೀನಿ, ಇನ್ನೊಂದು ಹಾಗೆ ಬಿಟ್ಟಿರ್ತೀನಿ. ಫುಡ್ ಕಲರು ನೋಡಿ ಒಂದು ಪಿಂಚ್ ಅಷ್ಟೇ ಹಾಕ್ಕೊತೀನಿ ನಾನು. ಇವು ಅದಕ್ಕೂ ಇದಕ್ಕೂ ಏನು ಆಚೆಯಿಂದ ನೋಡಿದ್ರೆ ಏನು ವ್ಯತ್ಯಾಸನೇ ಗೊತ್ತಾಗಲ್ಲ, ಆ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಈ ಥರ ಮಾಡಿದ್ರೆ ಕಲರ್ ವ್ಯತ್ಯಾಸ ಗೊತ್ತಾಗುತ್ತೆ. ಇಷ್ಟಿಷ್ಟು ಮಾಡಿದ್ರೆ ಸಾಕು. ಈ ಥರ ಕಲರ್ ಎಲ್ಲ ಬಂದಿದೆ ಅಲ್ವಾ, ಅವಾಗ ನೋಡಿ ಕರೆದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು ಕೂಡ. ನಾನಿವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಇದನ್ನು ರೆಡಿ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು, ತುಂಬ ದೊಡ್ಡ ದೊಡ್ಡದೇನು ಮಾಡಲ್ಲ, ಚಿಕ್ಕದಾಗೆ ಮಾಡ್ತೀನಿ. ಇಷ್ಟಾದರೆ ಸಾಕು ನಮಗೆ. ಇದೇ ಥರ ಎಲ್ಲನೂ ಮಾಡ್ಕೋತೀನಿ. ನಾನು ಆವಾಗಲೇ ಬಾಂಬೆ ರವೆದು ಮಾಡಿದ್ನಲ್ಲ, ಅದು ಇದು ಮೋದಕ, ಇದು ಬಾಂಬೆ ರವೆ ಮೋದಕ.
ನೋಡಿ, ಇವಾಗ ಪ್ಲೇನ್ ಹಿಟ್ಟಿಂದು ಮೋದಕ ರೆಡಿ ಆಯಿತು. ಒಂಬತ್ತು ಮಾತ್ರ ಆಗಿದೆ. ಇವಾಗ ಕಲರ್ ಕಲರ್ ಹಿಟ್ಟಿಂದು ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಒಂದೇ ಸತಿ ಅದು ಒಂದು ಹತ್ತಾಗುತ್ತೋ ಎಷ್ಟೋ ಗೊತ್ತಿಲ್ಲ, ಅದನ್ನು ಕೂಡ ಈ ಥರ ಮಾಡಿ ಇಟ್ಕೊತಾ ಇದ್ದೀನಿ. ಇದನ್ನು ಮತ್ತು ಇನ್ನೊಂದು ಮಾಡಿದ್ದೀನಲ್ವ ಒಳಗಡೆ ಸ್ಟೆಪ್, ಅದನ್ನು ಹಾಕಿ ಮಾಡ್ತೀನಿ. ಇವಾಗ ನಾನು ಇದನ್ನು ಲಟ್ಸ್ಕೊಂಡು ಇದನ್ನು ಕೂಡ ಮಾಡ್ತಾಯಿದ್ದೀನಿ ಕಲರ್ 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 ಮೋದಕ. ನೋಡಿ, ಇವಾಗ ಇದು ಕಡಲೆ ಬೀಜದ್ದು ಮೋದಕ, ಇದನ್ನು ಕೂಡ ನಾನು ಮಾಡ್ಕೊತಾ ಇದ್ದೀನಿ. ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಆಯಿತು. ಇದು ಮೋದಕ ಮಾಡೋದು ಮೋಲ್ಡ್ ಸಿಕ್ಕುತ್ತೆ, ಅದರಲ್ಲಾದರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ನಾನು ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ತಗೋತೀನಿ. ಇವಾಗ ಏನು ಸದ್ಯಕ್ಕೆ ಹೀಗೆ ಮಾಡ್ತಾಯಿದ್ದೀನಿ ಅಲ್ವಾ, ನಂಗೆ ಮೊದಲೇ ನೆನಪಾಗಲಿಲ್ಲ ನಾನು ತಗೋತಾ ಇದ್ದೆ ಅಷ್ಟೊತ್ತಿಗೆ. ಫಸ್ಟು ವೈಟ್ದು ಹಾಕ್ಬಿಡ್ತೀನಿ. ಎಣ್ಣೆ ಕಾಯ್ದಿದೆಯಾ ಇಲ್ವಾ ನೋಡೋಣ, ಒಂಚೂರು ಹಾಕಿ. ಪರವಾಗಿಲ್ಲ, ಕಾಯ್ದಿದೆ. ಮೋದಕ ಪ್ರಿಯ ಲಂಬೋದರನಿಗೆ ಗಣಪತಿಗೆ ಜೈ ಅಂತ ಹೇಳ್ತಾ ನಾವು ಮೋದಕ ಮಾಡೋಣ. ಈ ಥರ ಮಾಡಿಕೊಟ್ರೆ ಯಾವಾಗಾದರೂ ಮಾಡ್ಕೊಡ್ಬೋದು, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಇದು. ಯಾಕೆಂದರೆ ಮಕ್ಳಿಗೆ ಆರೋಗ್ಯಕ್ಕೂ ಒಳ್ಳೆಯದು. ಕಲರ್ ಹಾಕಬಾರ್ದು, ಸುಮ್ಮನೆ ಈ ಥರ ಪ್ಲೇನ್ ಮಾಡಿ ಮಕ್ಕಳಿಗೆ ಕೊಡ್ತಾ ಇದ್ದರೆ ಇದರಲ್ಲಿ ಎಲ್ಲ ಹಾಕಿರ್ತೀವಲ್ವ, ಡ್ರೈ ಫ್ರೂಟ್ಸು, ತುಪ್ಪ, ಅದು ಇದು ಹಾಕಿರ್ತೀವಲ್ಲ, ಮಕ್ಳಿಗೆ ಆರೋಗ್ಯಕ್ಕೂ ಒಳ್ಳೆಯದು, ನೋಡೋಕ್ಕೂ ಚೆನ್ನಾಗಿರುತ್ತೆ, ಇಷ್ಟಪಟ್ಕೊಂಡು ತಿಂತಾರೆ. ಗಣೇಶ ಹಬ್ಬ ಅಥವಾ ಸಂಕಷ್ಟ ಇಲ್ಲದೇ ಇದ್ದಾಗೂ ಕೂಡ ಮಾಡಿಬಿಟ್ಟು ಕೊಡ್ಬೋದು.
ಬಂತು ಮೋದಕ. ಇನ್ನು ನೆಕ್ಸ್ಟ್ ಇದೇ ಥರ ಎಲ್ಲನೂ ಕರಿಯೋಣ. ನೋಡಿ, ಇದು ಕಲರ್ ಹಾಕಿರೋ ಮೋದಕ. ಇಷ್ಟೇ ವ್ಯತ್ಯಾಸ, ಇನ್ನೇನು ಇಲ್ಲ. ಅದು ಒಳಗಡೆ ತುಂಬಿರೋದು ಒಂದಕ್ಕೆ ಬಾಂಬೆ ರವೆ, ಇನ್ನೊಂದಕ್ಕೂ ಕಡಲೆ ಬೀಜ, ಆ ಥರ ಎಲ್ಲ ಬೇರೆ ಬೇರೆ ಹಾಕಿದ್ದೀವಲ್ವ, ಟೇಸ್ಟ್ ನಿಜವಾಗ್ಲೂ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಇದು ಚೆನ್ನಾಗಿ ಕಾಣಲಿ. ಇದೊಂದು ಪ್ಲೇನು, ಇದೊಂದು ಸ್ವಲ್ಪ ಕಲರ್ ಹಾಕಿದ್ದೀನಿ ಅಷ್ಟೇ, ಬಿಟ್ಟರೆ ಇನ್ನೇನು ವ್ಯತ್ಯಾಸ ಇಲ್ಲ. ಟೇಸ್ಟಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಇಷ್ಟೇ. ಇದು ಮಾಡೋದು ತುಂಬ ಈಸಿ ಮತ್ತು ತುಂಬ ಸುಲಭ. ಮತ್ತು ನೆನಪು ಮಾಡಿ ಕೂಡ ಹೇಳ್ತಿದ್ದೀನಿ ನಾನು, ಮರೀದೇನೆ V P kitchen diary subscribe ಮಾಡ್ಕೊಳ್ಳಿ ಮತ್ತು ಲೈಕ್ ಶೇರ್ ಕಮೆಂಟ್ ಮಾಡಿ. ಫುಲ್ಲು ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಚೆನ್ನಾಗಿದೆ ಅನ್ಕೋತೀನಿ ನಾನು. ನೀವು ಕೂಡ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಮತ್ತು ಇಷ್ಟೇ ಇದು ನಿಮಗೆ. ಮತ್ತು ಎಲ್ರಿಗೂ ಒಂದ್ಸತಿ ಹೇಳ್ತೀನಿ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ವಿಡಿಯೋನ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಮಾಡಿ. ನಮಸ್ತೆ, ಧನ್ಯವಾದ.